ಎಂದು ಕೇಳಿ ಅವರು ಕೊಟ್ಟದ್ದನ್ನು ತೆಗೆದುಕೊಂಡು ಹೋದ. ರಾಮಪ್ಪನ ಮನೆಗೆ ಮತ್ತೆ ಬಂದು ಅದೇ ರೀತಿ ಬೇಡಿದ. ರಾಮಪ್ಪ ಏನು ಕೊಡದೆ ಕಳಿಸಿದ. ಆ ಸಾಧು ಪಟ್ಟು ಬಿಡದೆ ಮತ್ತೆ ಬಂದ. ಆಗ ಶ್ರೀಮಂತ, ಏನೋ ಸಾಧು, ನೀನು ಎಲ್ಲರಿಂದ ಹೀಗೆ ಕೇಳಿ ಪಡೆದಿದ್ದೀಯಾ, ಅದನ್ನೆಲ್ಲ ನಿನಗೆ ಕೊಡಿಸಿದವನು ನಾನೇ, ಹಾಗಿದ್ದರೂ ನನ್ನನ್ನು ಮತ್ತೆ ಬಂದು ಬೇಡುತ್ತಿರುವೆಯಾ ಎಂದು ಕೋಪದಿಂದ ಒಂದು ಹರಕಲು ಬಟ್ಟೆಯನ್ನು ಸಾಧುವಿನತ್ತ ಎಸೆದ. ಸಾಧು ಕೋಪಿಸದೆ ಹರಕಲು ಬಟ್ಟೆಯನ್ನು ಎತ್ತಿಕೊಂಡು, ನಾನೊಬ್ಬ ಸಾಧು, ನಿಮ್ಮ ವಸ್ತುಗಳು ನನಗೇಕೆ, ನೀವು ಕೊಟ್ಟದ್ದು ನಿಮಗೆ ಎಂದು ನುಡಿದು ಹೊರಟು ಹೋದ. ನೋಡಿ, ಈ ಮಾತು ಎಷ್ಟೊಂದು ಚೆನ್ನಾಗಿದೆಯಲ್ಲ, ನೀವು ಕೊಟ್ಟದ್ದು ನಿಮಗೆ. ಕಥೆಯನ್ನು ಮುಗ್ದಿಲ್ಲ ರೀ, ಹೇಳ್ತೀನಿ ಕೇಳಿ. 2 ದಿನಗಳ ನಂತರ ಆ ಊರಿನಲ್ಲಿ ಹಿಂದೆಂದೂ ಕಾಣದ ಮಾಯದಂತ ಮಳೆ ಬಂತು. ಮನೆಗಳು, ದನಕರುಗಳು, ಜನಗಳು, ಮರಗಳು ಕೊಚ್ಚಿ ಹೋದ್ರು. ಆಗ ಸಾಧು ಮತ್ತೆ ಬಂದ. ಜನರನ್ನು ಗುಡ್ಡದ ಮೇಲೆ ತನ್ನ ಗುಡಿಸಲಿಗೆ ಕರೆದೊಯ್ದ. ಶ್ರೀಮಂತ ರಾಮಪ್ಪ ಧರ್ಮಯ್ಯರು ಸಾಧುವನ್ನು ಹಿಂಬಾಲಿಸಿ ಗುಡ್ಡದ ಮೇಲೆ ಹೋದರು. ಅಲ್ಲಿ ನೋಡಿದರೆ ಮಳೆಯೇ ಇಲ್ಲ. ಸಾಧು ಎಲ್ಲ ಜನರಿಗೆ